ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಎಲ್ಲು. ಈಗ ಏನಪ್ಪ ಅಂತಂದರೆ, ಇವತ್ತಿನ ಒಂದು ಅಧ್ಯಯನ ನಿಮ್ಮದರೆ ಕನ್ನಡ ಭಾಷೆ ಬಗ್ಗೆ ಮತ್ತು ಕನ್ನಡ ವ್ಯಾಕರಣಾಂಶ ಬಗ್ಗೆ. ಭಾಷೆ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಏನಪ್ಪ ಅಂದರೆ ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ದೊರಕಿದೆ. ಅದೇ ರೀತಿ ಇವತ್ತು ನಾವು ಕನ್ನಡ ವರ್ಣಮಾಲೆ, ಕನ್ನಡಾಂಶಗಳು ಮತ್ತು ಏನಪ್ಪ ಅಂದರೆ ವ್ಯಾಕರಣ. ವ್ಯಾಕರಣ ಅಂತಂದರೆ ಏನಪ್ಪ ಅಂತಂದರೆ, ವ್ಯಾಕರಣ ಅಂದರೆ ಯಾವುದೇ ಒಂದು ಭಾಷೆಯನ್ನು ಕ್ರಮಬದ್ಧವಾಗಿ ಅಧ್ಯಯನ ಮಾಡೋದೇ ವ್ಯಾಕರಣ. ಯಾವುದೋ ಒಂದು ಭಾಷೆ ಇದೆ, ಆ ಭಾಷೆಯನ್ನು ಏನಪ್ಪ ಅಂತಂದರೆ ನಾವು ಕ್ರಮಬದ್ಧವಾಗಿ ಅಂದ್ರೆ ಧ್ವನಿ, ಶಬ್ದ, ವಾಕ್ಯ ಇವೆಲ್ಲ ರಚನೆ ಮಾಡ್ಕೊಂಡು ಏನು ಅಧ್ಯಯನ ಮಾಡ್ತೀವಲ್ಲ, ಅದಕ್ಕೆ ನಾವು ವ್ಯಾಕರಣ ಅಂತ ಕರಿತೀವಿ. ಈ ವ್ಯಾಕರಣದಲ್ಲಿ ನಾವೇನಪ್ಪ ಅಂದರೆ ವರ್ಣಮಾಲೆ ನೋಡ್ತೀವಿ. ಇವತ್ತಿಂದು ವರ್ಣಮಾಲೆ, ಇವತ್ತಿನ ಅಧ್ಯಾಯ ಯಾವುದಪ್ಪ ಅಂತಂದರೆ ಇವತ್ತಿನ ಅಧ್ಯಾಯ ವರ್ಣಮಾಲೆ. ಈ ವರ್ಣಮಾಲೆ ಅಂದರೆ ಏನು? ವರ್ಣಮಾಲೆ ಅಂತಂದ್ರೆ ನಮ್ಮ ಕನ್ನಡದಲ್ಲಿರುವಂಥ ಎಲ್ಲ ಅಕ್ಷರಗಳು ವರ್ಣಮಾಲೆ ಅಂತೀವಿ. ಕನ್ನಡದಲ್ಲಿ ಒಟ್ಟು ವರ್ಣಮಾಲೆಗಳು ಎಷ್ಟಿದಾವೆ ಅಂತಂದರೆ 49 ವರ್ಣಮಾಲೆಗಳಿವೆ. 49 ವರ್ಣಮಾಲೆಗಳಿವೆ. ಈ ವರ್ಣಮಾಲೆಯಲ್ಲಿ ಮೂರು ಭಾಗವನ್ನು ಮಾಡ್ತೀವಿ. ಮೂರು ಭಾಗವನ್ನು ಮಾಡ್ತೀವಿ. ಒಂದನೇದು ಸ್ವರಗಳು, ಎರಡನೇದು ವ್ಯಂಜನಗಳು, ಮೂರನೇದು ಯೋಗವಾಹಕಗಳು ಅಥವಾ ಯೋಗ ವಾಹಕಗಳು ಅಂತ ಕರೀತಾರೆ. ವಾಹಕಗಳು. ಇಲ್ಲಿ ನೋಡ್ರಿ, ಸ್ವರಗಳು 13 ಇದಾವೆ, ವ್ಯಂಜನಗಳು 34 ಇದಾವೆ, ಯೋಗವಾಹಕಗಳು 2 ಇದಾವೆ. ಈ ಇದ್ರ ಬಗ್ಗೆನೇ ಅಧ್ಯಯನ ಮಾಡೋದು. ವರ್ಣಮಾಲೆ ಅಂತಂದ್ರೆ ನಾವು ಏನು ಕನ್ನಡ ಭಾಷೆಯಲ್ಲಿ ಅಥವಾ ಕನ್ನಡದಲ್ಲಿ ಏನು ಅಕ್ಷರಗಳಿದಾವಲ್ಲ ಅವಕ್ಕೆ ನಾವು ವರ್ಣಮಾಲೆ ಅಂತೀವಿ. ಸ್ವರಗಳು ಅಂತಂದ್ರೆ ಅವು 13 ಇದಾವೆ, ವ್ಯಂಜನಗಳು 34 ಇದಾವೆ, ಯೋಗವಾಹಕಗಳು 2 ಇದಾವೆ. ಸ್ವರಗಳಂದ್ರೆ ಏನು? ನಾವು ಯಾವುದೇ ಅಕ್ಷರ ಸ್ವತಂತ್ರವಾಗಿ ಉಚ್ಚಾರ ಮಾಡುವಂಥ ಅಕ್ಷರಗಳು ಸ್ವರಗಳು ಅಂತ ಕರಿತೀವಿ. ಯಾವುದೇ ಅಕ್ಷರ ಕಣ್ಣು ಮುಚ್ಚಿ ಕಾಣುತ್ತಿರುತ್ತೆ ನಾವು ವಿಚಾರ, ಯಾವುದೇ ಒಂದು ಬೇರೆ ಪದವನ್ನು ನಾವು ತಗೊಳ್ಳಲ್ಲ, ಡೈರೆಕ್ಟಾಗಿರಪ್ಪ ಸ್ವತಂತ್ರವಾಗಿ ಉಚ್ಚಾರ ಮಾಡ್ತೀವಿ. ಅಂಥವು ಯಾವ ಸ್ವರ ಅಂತಂದರೆ ಅ, ಆ, ಇ, ಈ, ಉ, ಊ, ರು, ಎ, ಎ, I, O, O, ಔ. 1, 2, 3, 4, 5, 6, 7, 8, 9, 10, 11, 12, 13, 13 ಸ್ವರಗಳು. ಇವು ಸ್ವತಂತ್ರವಾಗಿ ವಿಚಾರ ಮಾಡ್ತೀವಿ. ಇದ್ರೊಳಗೆ ಸ್ವರಗಳಲ್ಲಿ ಎರಡು ಭಾಗ ಮಾಡ್ತೀವಿ. ಯಾವ್ಯಾವಪ್ಪ ಅಂತಂದರೆ ಹ್ರಸ್ವ ಸ್ವರ, ಹ್ರಸ್ವ ಸ್ವರ, ದೀರ್ಘ ಸ್ವರ, ದೀರ್ಘ ಸ್ವರ. ಹ್ರಸ್ವ.